ಮೊಳಕೆ ಹುರುಳಿಕಾಳಿಂದ ಉಪ್ಸಾರು, ಹುಳಿ ಸಾಂಬಾರೆಲ್ಲ ಮಾಡಿದ್ದೀನಿ. ಆಲ್ರೆಡಿ ಆ ರೆಸಿಪಿಗಳು ಶೇರ್ ಮಾಡಿದ್ದೀನಿ. ಇವತ್ತು ಮೊಳಕೆ ಹುರುಳಿಕಾಳಿಂದ ಒಂದು ಬಸ್ಸಾರು ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಸ್ಸಾರಂತೂ ಅದ್ಭುತವಾಗಿರುತ್ತೆ. ಖಂಡಿತ ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. Welcome back to my channel. ಇವತ್ತು ಹುರುಳಿಕಾಳಿಂದ ಒಂದು ಬಸ್ಸಾರು ಮಾಡ್ತಾಯಿದ್ದೀನಿ. ಮೊದಲೇ ನೆನೆಸಿ ಮೊಳಕೆ ಕಟ್ಟಿರೋ ಅಂಥ ಹುರುಳಿಕಾಳು 2 ಕಪ್ ತೊಗೊಳ್ತಾ ಇದ್ದೀನಿ. 2 ಸ್ಪೂನ್ ತೊಗರಿಬೇಳೆನ ತೊಳೆದು ಈಗ ಅದರೊಂದಿಗೆ ಸೇರಿಸಿ, ಈಗ ಇದಕ್ಕೊಂದು 4 ಕಪ್ನಷ್ಟು, 2 ಕಪ್ಪು ಹುರುಳಿಕಾಳಿತ್ತಲ್ಲ, ಈಗ 4 ಕಪ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಬಸ್ಸಾರಿಗೆ ನೀರು ಜಾಸ್ತಿ ಹಾಕಿ ಬೇಯಿಸ್ಕೋಬೇಕು. ಈ ಹುರುಳಿಕಾಳ್ದು ಕಟ್ಟಿನಿಂದನೇ ಅಲ್ವಾ ಬಸ್ಸಾರು ಮಾಡೋದು, ಅದರಿಂದ ನೀರನ್ನ ಜಾಸ್ತಿ ಹಾಕ್ಕೋಬೇಕು. ಸ್ವಲ್ಪ ಉಪ್ಪನ್ನು ಸೇರಿಸಿ ಈಗ ಇದನ್ನು 3ರಿಂದ 4 ಪ್ರೆಷರ್ ಕೂಗಿಸ್ಕೋಬೇಕು. ಹುರುಳಿಕಾಳು ಚೆನ್ನಾಗಿ ಬೆಂದು ಆ ಕಟ್ಟು ಚೆನ್ನಾಗಿ ಬಂದ್ರೇ ಬಸ್ಸಾರು ರುಚಿಕರವಾಗಿರೋದು. ಈಗ ಸಾಂಬಾರ್ಗೊಂದು ಮಸಾಲೆ ಹುರ್ಕೊಳ್ಳೋಣ. ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ, ಒಂದು 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ, ಮತ್ತು ರುಚಿನೂ ಚೆನ್ನಾಗಿರುತ್ತೆ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಾ ಇರ್ತೀನಿ. ಈಗ ಇಲ್ಲಿ ಒಂದು 1/4 ಸ್ಪೂನಷ್ಟು ಮೆಣಸು, 1 ಸ್ಪೂನ್ ಜೀರಿಗೆ, ನಂತರ ಒಂದು ಫುಲ್ ಬಿಡಿಸಿರೋ ಅಂಥ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಂತರ ಒಂದು ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿ, ದೊಡ್ಡ ಗಾತ್ರದಾದರೆ 1 ಟೊಮೆಟೊ ಸಾಕಾಗುತ್ತೆ, ಇಲ್ಲಿ ಸಣ್ಣದಾದರೆ 2 ಟೊಮೆಟೊ ಸೇರಿಸ್ಕೊಳ್ಳಿ. ಯಾವುದು ಓವರ್ ಕುಕ್ ಆಗೋದು ಬೇಡ, ಒಂದು 3/4 ಭಾಗ ಬೆಂದರೆ ಸಾಕು. ಈಗ 1 ಸ್ಪೂನು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ, ನಂತರ ಒಂದೆರಡು ಸ್ಪೂನು ತೆಂಗಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಖಾರಕ್ಕೋಸ್ಕರ ಖಾರದ ಪೌಡರು, ನಂತರ 1 ಸ್ಪೂನ್ ಸಾಂಬಾರು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಜಾಸ್ತಿ ಹಾಕ್ಕೋಬಾರ್ದು, ಜಸ್ಟ್ ಫ್ಲೇವರ್ಗೋಸ್ಕರ ಹಾಕ್ಕೋಬೇಕು. ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ, ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಕಾಳಿನಿಂದ ಒಂದು ಪಲ್ಯ ಮಾಡ್ಬೋದು, ಈ ಕಟ್ಟಿನಿಂದಲೇ ಸಾಂಬಾರು ಮಾಡೋದು. ಈಗ ಒಂದು ಸೌಟು ಬೆಂದಿರೋ ಅಂಥ ಮೊಳಕೆ ಹುರುಳಿಕಾಳನ್ನ ಇದನ್ನು ಒಗ್ಗರಣೆ ಒಂದಿಗೆ ಸೇರಿಸಿ, ಸ್ವಲ್ಪ ನೀರನ್ನ ಸೇರಿಸಿ ಎಷ್ಟು ನುಣ್ಣಗೆ ಸಾಧ್ಯ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಬಸ್ಸಾರಿಗೆ ಯಾವಾಗಲೂ ಎಷ್ಟು ಚೆನ್ನಾಗಿ ನಾವು ರುಬ್ಕೊಳ್ತೀವೋ ಮಸಾಲೆನ ಅಷ್ಟು ರುಚಿಕರವಾಗಿ ಬರುತ್ತೆ ಸಾಂಬಾರು. ಈಗ ಹುರುಳಿಕಾಳಿಗೆ ಒಂದು ಒಗ್ಗರಣೆ ರೆಡಿ ಮಾಡೋಣ. ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿನ ಸೇರಿಸಿ, ಇದು ಒಂದು ಕಂದು ಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ಉಪ್ಪು, ಒಂದೆರಡು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ, ನಂತರ ಸ್ವಲ್ಪ ಕರಿಬೇವು, ನಂತರ ಒಂದಿಡಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ಪಲ್ಯದ ರುಚಿ ಚೆನ್ನಾಗಿರುತ್ತೆ. ಈಗ ಇದನ್ನು ಕೂಡ ಒಂದು ನಿಮಿಷ ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದೇ ಒಗ್ಗರಣೆನ ಸ್ವಲ್ಪ ಒಂದು ಸೌಟಷ್ಟು ಎತ್ತಿಟ್ಕೊಳ್ತಾ ಇದ್ದೀನಿ ಸಾಂಬಾರ್ಗೆ ಹಾಕೋಕ್ಕೆ. ನಂತರ ಬೇಯಿಸಿ ಸೋಸಿಟ್ಕೊಂಡಂತಹ ಮೊಳಕೆ ಹುರುಳಿಕಾಳನ್ನ ಇದಕ್ಕೆ ಸೇರಿಸಿ ಇದನ್ನೊಂದು 2ರಿಂದ 3 ನಿಮಿಷ ನೀರಿನಂಶ ಹೋಗೋವರೆಗೂ ಕುದಿಸಿದ್ರೆ ಪಲ್ಯ ರೆಡಿಯಾಗುತ್ತೆ. ಈಗ ಮೊಳಕೆ ಹುರುಳಿಕಾಳು ಕಟ್ಟಿತ್ತಲ್ಲ, ಅದರೊಳಗಡೆಗೆ ನಾವು ರುಬ್ಬಿ ಇಟ್ಕೊಂಡಂತಹ ಮಸಾಲೆನೇ ಸೇರಿಸಿ ಮತ್ತು ಅದಕ್ಕೊಂದು ಕಪ್ನಷ್ಟು ನೀರನ್ನ ಸೇರಿಸಿ ಕನ್ಸಿಸ್ಟೆನ್ಸಿನ ನೋಡಿ, ತುಂಬ ಗಟ್ಟಿಗೂ ಇರಬಾರ್ದು, ಹಾಗಂತ ತುಂಬ ತೆಳುನೂ ಇರಬಾರ್ದು, ಈ ಹದಕ್ಕಿರಬೇಕು ಬಸ್ಸಾರು ಯಾವಾಗಲೂ. ಈಗ ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಮೈಲ್ಡಾಗಿರಬೇಕು, ಆಲ್ರೆಡಿ ಟೊಮೆಟೊ ಕೂಡ ಹಾಕಿರ್ತೀವಿ, ಹುಳಿ ಜಾಸ್ತಿ ಆಗಬಾರ್ದು. ಬೇಕಂದರೆ ನೋಡಿ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇಲ್ಲಿ ಒಂದು ಸ್ವಲ್ಪ ಕರಿಬೇವು, ಒಂದು ಅರ್ಧ ಸ್ಪೂನಷ್ಟು ಬೆಲ್ಲನ ಸೇರಿಸಿ ಈಗ ಸಣ್ಣ ಉರಿನಲ್ಲಿ ಸಾಂಬಾರನ್ನ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಕಾಳಿಗೆ ಒಗ್ಗರಣೆ ಮಾಡಿಟ್ಟಿದ್ವಲ್ಲ, ಅದನ್ನೇ ಒಂದು ಸೌಟು ಎತ್ತಿಟ್ಟಿದ್ದೇವಲ್ಲ, ಈಗ ಇದಕ್ಕೆ ಸೇರಿಸಿ ಎಷ್ಟು ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ ಅದು ಕುದೀತಾ ಇದ್ದರೆ ಈಗ ನೋಡಿ ಅದು ನೊರೆ ಎಲ್ಲ ಹೋಗಿ ಒಂದು ಒಳ್ಳೆ ಕಲರ್ ಬರೋವರೆಗೂ ಕುದಿಸ್ಕೋಬೇಕು. ಅದು ಕುದೀತಾ ಇದ್ದರೆ ಅದ್ರ ಘಮ ನೋಡಬೇಕು, ಎಷ್ಟೊತ್ತಿಗೆ ತಿನ್ಬೇಕು ಅನಿಸ್ತಾ ಇರುತ್ತೆ. ಇದು ರೈಸ್ಗೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ನು. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.